ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನ್ನಳ್ಳಿ. ನನ್ನ ಜೊತೆ ಇವತ್ತು ಸಂದರ್ಶನದಲ್ಲಿ ಬಂಗಾರಪೇಟೆಯ ಕ್ಷೇತ್ರದ ಮತ್ತು ಹಿರಿಯ ಶಾಸಕರಾಗಿರುವಂತಹ ನಾರಾಯಣ ಸ್ವಾಮಿ ನಮ್ಮ ಜೊತೆ ಇರುವಂಥದ್ದು, ಮುಖ್ಯಮಂತ್ರಿಗಳು siddaramaiah ಪರಮಾಪ್ತರು ಕೂಡ ಆಗಿರುವಂಥದ್ದು. ಏನು ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಮತ್ತೊಂದು ಸಚಿವ ಸಂಪುಟ ಪುನರಚನೆ ಇವೆಲ್ಲ ಬರ್ತಾ ಇರುವಂಥದ್ದು ಚರ್ಚೆಗೆ ಸಂಬಂಧಪಟ್ಟಂತೆ ಅವರ ಆಪ್ತರು ಮತ್ತು ಹಿರಿಯ ಶಾಸಕರಾಗಿರುವಂಥ ಇದು ನಾರಾಯಣ ಸ್ವಾಮಿ ನಮ್ಮ ಜೊತೆ ಇದ್ದಾರೆ. ಸರ್, CM ಬದಲಾವಣೆ ಒಂದಷ್ಟೆಲ್ಲ ಚರ್ಚೆ ಆಯಿತು, ಮುಖ್ಯಮಂತ್ರಿ siddaramaiah ಹೇಳಿಕೆ ಕೊಟ್ಟರು 5 ವರ್ಷ ನಾನೇ ಇರ್ತೀನಿ ಅಂತ, ಏನನ್ಸುತ್ತೆ ಸರ್?
ಸರ್, ಅದು ಖಂಡಿತ ಕೂಡ ಅಲ್ವಾ. ಇವತ್ತು ಸಿದ್ದರಾಮಣ್ಣವರು ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ಈ ಕರ್ನಾಟಕ ಜನ ಮತ ಕೊಟ್ಟಿದ್ದಾರೆ.
ಹ್ಮ್
ಈ ಕರ್ನಾಟಕ ಜನ ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರೇ ಇವತ್ತು ಹೆಚ್ಚಾಗಿ ಮತ ಕೊಟ್ಟಿರ್ತಕ್ಕಂಥದ್ದು.
ಹ್ಮ್
ಕಾಂಗ್ರೆಸ್ ಪಕ್ಷಕ್ಕೆ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಮತ ಕೊಡಲಿಲ್ಲ ಅಂದರೆ ಇಷ್ಟು ಸಂಖ್ಯೆಯಲ್ಲಿ ಆಯ್ಕೆ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ.
ಹ್ಮ್
ಸಿದ್ದರಾಮಣ್ಣವರು ಒಬ್ಬ ರಾಷ್ಟ್ರಕಂಡ ನಾಯಕ ಅವರು.
ಹ್ಮ್
ನಮಗೆ ಇವತ್ತು ಸಿದ್ದರಾಮಣ್ಣವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅನ್ನೋ ಆಶಾಭಾವನೆ ಇದೆ.
ಅನುಮಾನ ಇಲ್ಲ ಯಾವುದ್ರಲ್ಲ ಅದರಲ್ಲಿ. ಹ್ಮ್ ಹ್ಮ್
ಹೇಗೆ ಅನುಮಾನ ಹೇಗೆ ಬರ್ತದೆ? ನನ್ನ ಪ್ರಕಾರ ನಾವೆಲ್ಲ ಶಾಸಕ ಮಿತ್ರರು ಚರ್ಚೆ ಮಾಡುವಾಗಲೂ ಕೂಡ ಬಹುತೇಕರ ಅಭಿಪ್ರಾಯ ಹೈಕಮಾಂಡ್ ಹೇಳ್ದಂಗೆ ಮಾಡೋಣಪ್ಪ, ಸಿದ್ದರಾಮಣ್ಣವರು ಮುಂದುವರೆದ ನಮ್ಮ ಮೇಲೆ ಅಭ್ಯಂತರ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತು ಸಮರ್ಥವಾಗಿ ಎಲ್ಲ ಕಷ್ಟಗಳನ್ನು ಕೂಡ ನಿವಾರಣೆ ಮಾಡಲಿಕ್ಕೆ ಇನ್ನು ಏನು BJPಯವರು ಸಾಲ ಮಾಡಿಟ್ಟಿದ್ರು ಅವ್ರು ತೀರಿಸಲಿಕ್ಕೆ ಇವತ್ತು ಸಿದ್ದರಾಮಣ್ಣವರು ಸಮರ್ಥವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. 77ನೇ ವಯಸ್ಸಲ್ಲೂ ಕೂಡ ಒಳ್ಳೆ ನವ ಯುವಕನ ರೀತಿಯಲ್ಲಿ ಎಲ್ಲರಿಗೂ ಸ್ಪಂದನೆ ಮಾಡಿ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಶಾಸಕರನ್ನು ಕೂಡ ವಿಶ್ವಾಸ ತಗೊಂಡು ಹೋಗ್ತಾ ಇದ್ದಾರೆ.
ಅದೇ ನವೆಂಬರು ಡಿಸೆಂಬರಲ್ಲಿ ಏನಾದರೂ 2 ವರ್ಷ ಬಳಿಕ ಮುಖ್ಯಮಂತ್ರಿ ಬದಲಾವಣೆ ಮಾಡ್ತಾರೆ ಕಾಂಗ್ರೆಸ್ನಲ್ಲಿ ಅನ್ನೋದು ಚರ್ಚೆ ಆಗ್ತಾ ಉಂಟು. ನಿಮ್ಗೆ ಅನಿಸುತ್ತೆ ವೈಯಕ್ತಿಕ?
ನನ್ನ ಪ್ರಕಾರ ಆ ಥರ ಬದಲಾವಣೆದು ಯಾವುದೂ ಸೂಚನೆ ಕಾಣ್ತಾ ಇಲ್ಲ.
ಹ್ಮ್ ಹ್ಮ್
ನನಗೂ ಕೂಡ ಮುಖ್ಯಮಂತ್ರಿಗಳು ಬದಲಾವಣೆ ಮಾಡ್ತೀವಿ ಅಂತೇಳಿ ಹೈಕಮಾಂಡ್ ಆಗಲಿ ಬೇರೆ ಯಾರು ಶಾಸಕ ಮಿತ್ರರಾಗಲಿ ಯಾರು ಹೇಳ್ತಾ ಇಲ್ಲ.
ಬಟ್ ಆಗ ಹಿಂದೆ siddaramaiah ಆಯ್ಕೆ ಮಾಡಿದ ಸಂದರ್ಭದಲ್ಲಿ ನೀವು ಕೂಡ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ನೀವು ಕೂಡ ಮತ ಹಾಕಿರುವಂಥದ್ದು, ವೋಟಿಂಗ್ ಎತ್ತೂ ಹಾಕಿರುವಂಥದ್ದು ಅವಾಗ.
ಹೌದು, ಖಂಡಿತವಾಗ್ಲೂ ಕೂಡ ಸಿದ್ದರಾಮಯ್ಯನ ಆಯ್ಕೆಯ ಸಂದರ್ಭದಲ್ಲಿ ಬಹಳಷ್ಟು ಮಂದಿ, 95% ಮಂದಿ ಸಿದ್ದರಾಮಯ್ಯನ ಪರವಾಗಿ ಮತ ಹಾಕಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರೋ ವಿಚಾರ.
ಹ್ಮ್ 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 ನೀವು ಕೂಡ ಮತ ಹಾಕಿರುವಂಥದ್ದು ಓಪನ್ ಆಗೋದು 95% ಅಂದರೆ ಸುಮಾರು 115 116 ಜನ MLA ಹಾಕಿದೆ.
ಖಂಡಿತ ಖಂಡಿತ ಹಾಕಿದ್ದೀವಿ, ಖಂಡಿತ ಖಂಡಿತ ಕೂಡ ಹಾಕಿದ್ದಾರೆ. ನಾನು ಕೂಡ ಅಂದಿನ ದಿನಮಾನಗಳ ಸಿದ್ದರಾಮಯ್ಯ ಪರವಾಗಿ ಮತ ಹಾಕಿದ್ದೆ.
ಹ್ಞೂ ಎಷ್ಟು ಜನ ಈ ಶಾಸಕರು ಸರ್ ನಿಮ್ಮ ಪ್ರಕಾರ ಮತ ಹಾಕಿದ್ರು ಅವಾಗ siddaramaiah ಪರವಾಗಿ?
90%ಕ್ಕೂ ಮೇಲ್ಪಟ್ಟು, 95ಕ್ಕೂ ಮೇಲ್ಪಟ್ಟು ಹಾಕಿರ್ತಾರೆ.
95 ಅಂತಂತಂದರೆ. ಓಕೆ ಓಕೆ ಸರ್. ಈ ಒಂದು ವೇಳೆ ಅದನ್ನು ಮೀರಿ siddaramaiah ಅವ್ರನ್ನ ಏನಾದ್ರು ಬದಲಾವಣೆ ಮಾಡಿದ್ದೇ ಆದರೆ ಅಂತ ಗೊತ್ತಿಲ್ಲ, ರಾಜಕಾರಣದಲ್ಲಿ ನಿಮ್ಗೆ ಏನು ಬೇಕಾದ್ರೂ ಆಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಈಗ ಯಾಕಂದ್ರೆ siddaramaiah ಅವರು ಹೇಳಿದ್ರು ನನ್ನ ಪರವಾಗಿ ಹೆಚ್ಚು ಜನ ಶಾಸಕರಿದ್ದಾರೆ ಅಂತ, ಒಂದು ವೇಳೆ ಆ ರೀತಿ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ, ಯಾಕಂದ್ರೆ 2 ವರ್ಷ ಬಳಿಕ ಅಂತ ಇರುವಂಥದ್ದು ನಮಗೂ ಗೊತ್ತಿಲ್ಲ ಅದು ಒಪ್ಪಂದ ಆಗಿದಿಲ್ಲ ಅಂತ.
ನೋಡಿ, ಇಲ್ಲ, ಒಪ್ಪಂದ ಬಗ್ಗೆ ನಮಗೇನು ಮಾಹಿತಿ ಇಲ್ಲ.
ಹ್ಞೂ
ಆದರೆ ಒಂದು ಹೇಳ್ತೀನಿ, ಇಂಥ ಪರಿಸ್ಥಿತಿಯಲ್ಲಿ ಸಿದ್ದರಾಮಣ್ಣ ಕರ್ನಾಟಕಕ್ಕೆ ಅನಿವಾರ್ಯ.
ಹ್ಞೂ
ಸಿದ್ದರಾಮಣ್ಣ ಹೊರತುಪಡಿಸಿದರೆ ಎಲ್ಲ ಸಮುದಾಯಗಳನ್ನ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ವ್ಯಕ್ತಿ ಯಾರಿದ್ದಾರೆ ನಮ್ಮಲ್ಲಿ?
ಹ್ಞೂ ಹೌದು. ಹ್ಞೂ
ನಮಗೆ DK Shivakumar ಬಗ್ಗೆ ಅಪಾರವಾದ ಗೌರವ ಇದೆ. ಅವರು ಕೂಡ ಈ ರಾಜ್ಯದಲ್ಲಿ ಪಕ್ಷ ಬರಲಿಕ್ಕೆ ಬಹಳಷ್ಟು ಶ್ರಮಪಟ್ಟಿದ್ದಾರೆ.
ಹ್ಞೂ
ಮುಂದಿನ ದಿನಮಾನಗಳಲ್ಲಿ ಅವರು ಕೂಡ ಮುಖ್ಯಮಂತ್ರಿ ಆಗಲಿ. ಸದ್ಯದ ಪರಿಸ್ಥಿತಿ ಗ್ಯಾರಂಟಿಗಳಿಗೆ ಹಣ ಹೊಂದಿಸ್ತಕ್ಕಂಥದ್ದು, BJPಗೆ ಕೌಂಟರ್ ಕೊಡ್ತಕ್ಕಂಥದ್ದು, ಜೊತೆಗೆ ಇವತ್ತೇನು ಈ ಸಮಸ್ಯೆಗಳಿದ್ದಾವಲ್ಲ ಇವನ್ನೆಲ್ಲ ನಿಭಾಯಿಸಬೇಕಲ್ಲ, ಅದಕ್ಕೆ ಸ್ವಲ್ಪ ಜನರ ಒಲವು ಸಿದ್ದರಾಮಯ್ಯ ಕಡೆ ಇರೋದ್ರಿಂದ ಹಾಗಾಗಿ ಈಗ 5 ವರ್ಷ ಅವರು ಮುಂದುವರಿಲಿ.
BJPಗೆ ಕೌಂಟರ್ ಕೊಡುವಂಥದ್ದಾ? ಹ್ಞೂ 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 ಹ್ಞೂ
ಮುಂದಿನ ದಿನಮಾನಗಳಲ್ಲಿ DK Shivakumar ಅವರು ಮುಖ್ಯಮಂತ್ರಿ ಆಗಲಿಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ.
ಹ್ಞೂ ಓಕೆ. ಮುಂದಿನ ವಿಧಾನಸಭಾ ಚುನಾವಣೆಗೂ ಕೂಡ siddaramaiah ಅವರ ಪಾತ್ರ ಬಹಳ ಪ್ರಮುಖ ಆಗುತ್ತಲ್ವ ಸರ್?
ಭಾಳ ಅನಿವಾರ್ಯ.
ಹ್ಞೂ ಹ್ಞೂ
ಇವತ್ತು ಕಾಂಗ್ರೆಸ್ ಪರವಾಗಿರ್ತಕ್ಕಂಥವರು ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರು.
ಹ್ಞೂ
ಆ ದಲಿತ ನಾಯಕ, ಹಿಂದುಳಿದ ನಾಯಕ ಇಲ್ಲ ಅಂದರೆ ಬಹುಶಃ ಆ ಮತಗಳನ್ನು ಕ್ರೋಢೀಕರಿಸಲಿಕ್ಕೆ ಕಷ್ಟ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದು ಕಡೆ DK Shivakumar ಅವರು ಬೇಕು,
ಹೌದು.
ಲಿಂಗಾಯತ ಸಮುದಾಯದ ಮುಖಂಡರು ಬೇಕು, ಮುಖ್ಯವಾಗಿ ದಲಿತ ಒಂದು ಹಿಂದುಳಿದ ವರ್ಗದ ಮುಖಂಡರು ಕೂಡ ಬೇಕಾಗ್ತದೆ, ಅಹಿಂದ್ರ ಮುಖಂಡರು.
ಹ್ಞೂ ಅಹಿಂದ ಮುಖಂಡರ.
ಆ ನಿಟ್ಟಿನಲ್ಲಿ ಮುಂದೆ ಕೂಡ ಮುಂದಿನ 2028ರ ಚುನಾವಣೆಗೆ siddaramaiah ಕೂಡ ಕಾಂಗ್ರೆಸ್ಗೆ ಅನಿವಾರ್ಯ ಅಂತ ಹೇಳೋದಕ್ಕೆ ಇಚ್ಛೆಪಡ್ತೇನೆ.
ಓಕೆ. siddaramaiah ಹೊರತುಪಡಿಸಿ ಚುನಾವಣೆ ಹೋಗೋದಕ್ಕೆ, ಚುನಾವಣೆ ಫೇಸ್ ಮಾಡೋದಕ್ಕೆ ಊಹೆ ಮಾಡೋಕ್ಕೂ ಸಾಧ್ಯ ಇಲ್ಲ ಅನ್ಸುತ್ತಲ್ವ ಸರ್?
ಖಂಡಿತ ಕೂಡ, ಏಕೆಂದರೆ ಅದೊಂದು ಮೇರು ಪರ್ವತ ಇದ್ದಂಗೆ ಸಿದ್ದರಾಮಣ್ಣ ಕರ್ನಾಟಕ ರಾಜ್ಯಕ್ಕೆ, ಭಾರತ ದೇಶಕ್ಕೆ ಮೇರು ಪರ್ವತ ಇದ್ದಂಗೆ.
ಹ್ಞೂ Okay sir.
ಹಾಗಾಗಿ ಸಿದ್ದರಾಮಣ್ಣ ಅಗತ್ಯತೆ ಕಾಂಗ್ರೆಸ್ ಪಕ್ಷಕ್ಕೆ, ಕರ್ನಾಟಕ ಜನತೆಗೆ, ಭಾರತ ದೇಶದ ಜನತೆ ಕೂಡ ಸಿದ್ದರಾಮಣ್ಣ ಅಗತ್ಯತೆ ಇದೆ. ಹಾಗಾಗಿ
ಒಂದಷ್ಟು ಜನ ಶಾಸಕರು ಮಾತಾಡ್ತಾ ಇದ್ರು, ಅಥವಾ ನಾವು ಕೂಡ ಮಾತಾಡೋ ಸಂದರ್ಭದಲ್ಲಿ ನಿಮಗೂ ಕೂಡ ಅದೇ ಅಭಿಪ್ರಾಯ ಅಥವಾ ನಿಮಗೂ ಕೂಡ ಅದೇ ರೀತಿ ಮಾತಾಡ್ತಿರ್ಬೋದು ಶಾಸಕರು. ಒಂದು ವೇಳೆ ಮುಖ್ಯಮಂತ್ರಿ siddaramaiah ಕೆಳಗಡೆ ಇಳಿಸಿಬಿಟ್ಟು ಬೇರೆ ಮುಖ್ಯಮಂತ್ರಿ ಹೋದರೆ ಮುಂದಿನ ವಿಧಾನಸಭಾ ಚುನಾವಣೆ ಭಾಳ ಕಾಂಗ್ರೆಸ್ ಹೊಡೆತ ಬೀಳುತ್ತೆ ಅನ್ನುವಂಥದ್ದು
ಖಂಡಿತ ಕೂಡ ಸಿದ್ದರಾಮಯ್ಯನ ಹೊರತುಪಡಿಸಿ ರಾಜಕಾರಣ ಮಾಡಲಿಕ್ಕೆ ಕರ್ನಾಟಕದಲ್ಲಿ ಸಾಧ್ಯನೇ ಇಲ್ಲ ಇವತ್ತು ಕಾಂಗ್ರೆಸ್ನ.
ಕಾಂಗ್ರೆಸ್ನಲ್ಲಿ. Okay sir.
ಅವರ ಪಕ್ಷಕ್ಕೆ ಭಾಳಷ್ಟು ಅನಿವಾರ್ಯ ಇದೆ.
ಹ್ಞೂ
ಇದು ಹೈಕಮಾಂಡ್ ಕೂಡ ಗೊತ್ತಿದೆ.
ಓಕೆ. ಮುಂದೆ ಏನಾದರೂ ಬದಲಾವಣೆ ಮತ್ತೊಂದು ಗೊತ್ತಿಲ್ಲ, ಬದಲಾವಣೆ ಅಥವಾ ಏನೇ ತೀರ್ಮಾನ ಹೈಕಮಾಂಡ್ ಒಂದು ಮಹತ್ವ ತೀರ್ಮಾನ ತೆಗೆದುಕೊಂಡ್ರೆ ಶಾಸಕರ ಅಭಿಪ್ರಾಯ ಕಲೆ ಹಾಕ್ಬೇಕಂತ ಅನ್ಸುತ್ತಾ?
ಇಲ್ಲ, ಒಟ್ಟು ಬಹುಶಃ ನನಗೆ ಮುಂದೆ ಯಾವುದೇ ಹೈಕಮಾಂಡ್ ತೀರ್ಮಾನ ತಗೋಬೇಕಾದ್ರೆ ಶಾಸಕರ ಅಭಿಪ್ರಾಯ ತಗೊಂಡೇ ಮಾಡ್ತಾರೆ ಅಂತ ನನ್ನ ಅಭಿಪ್ರಾಯ.
ಓಕೆ. ಒಂದು ಅದಕ್ಕೆ ಮೀರು ಆದರೂ ಕೂಡ ಶಾಸಕರ ಅಭಿಪ್ರಾಯ ತೆಗೆದುಕೊಳ್ಬೇಕಂತ ನೀವು ಹೇಳ್ತಾ ಇರುವಂಥದ್ದು.
ಖಂಡಿತವಾಗ್ಲೂ ತಗೊಳ್ತಾರೆ ಕೂಡ.
ತಗೊಳ್ತಾರೆ ಶಾಸಕರು. ಸರ್, ಈಗ ಸಚಿವ ಸಂಪುಟ ಪುನರ್ರಚನೆ ವಿಚಾರ ಆಗ್ತಾ ಇರುವಂಥದ್ದು, ಅಂದರೆ ಅದು ಸುಮಾರು ದಿನಗಳಿಂದ ಪುನರ್ರಚನೆ ಪುನರ್ರಚನೆ ಅಂತ ಹೇಳ್ತಾ ಇದ್ದಾರೆ. ಸೊ ಆಗ್ತಾ ಇಲ್ಲ. ಏನು 2.5 ವರ್ಷ ಬಳಿಕ ಏನಾದ್ರು ಆಗ್ಬೋದು ಅನ್ಸುತ್ತಾ? ನೀವೇನಾದ್ರು ಒಪಿನಿಯನ್ ಕೊಡ್ತೀರಾ?
ಖಂಡಿತವಾಗ್ಲೂ ಆಗಲೇಬೇಕಲ್ಲ, ಅಧಿಕಾರ ಹಂಚಿಕೆ ಪ್ರತಿಯೊಬ್ಬರಿಗೂ ಆಗಲೇಬೇಕಲ್ಲ.
ಹ್ಞೂ
ಭಾಳಷ್ಟು ಜನರಿಗೆ ಅಸಮರ್ಥರು ಕೂಡ ಸಚಿವಸ್ಥಾನವನ್ನು ಕೊಟ್ಟಿದ್ದಾರೆ.
ಹ್ಞೂ
ಕರ್ನಾಟಕ ರಾಜ್ಯದಲ್ಲಿ ಎಲ್ಲವೂ ಸುಗಮವಾಗಿ ನಡೀತಾ ಇಲ್ಲ.
ಹ್ಞೂ
ಕೆಲವರು ಸಚಿವರಿಗೆ ಶಾಸಕರ ಕಂಡ್ರೆ ಅಸಡ್ಯ,
ಹಾಂ
ಶಾಸಕರ ಸಮಸ್ಯೆಗೆ ಸ್ಪಂದಿಸೋದೇ ಇಲ್ಲ.
ಹ್ಞೂ
ಹಿಂದೆ ಕಾಂಗ್ರೆಸ್ಸನ್ನು ಸೋಲಿಸಿರ್ತಕ್ಕಂಥವರಿಗೆ ಸಚಿವ ಸ್ಥಾನ ಕೊಟ್ಟಿದ್ದಾರೆ.
ಹ್ಞೂ
ಹೀಗಾಗಿ ಅನಿವಾರ್ಯವಾಗಿ ನಾವು ಸುಮಾರು ಅನೇಕ ಮಂದಿ ಮೂರನೇ ಬಾರಿ ನಾಲ್ಕನೇ ಬಾರಿ ಗೆದ್ದಿರ್ತಕ್ಕಂಥವರು ಕೂಡ ಇವತ್ತು ಸಚಿವ ಸ್ಥಾನ ವಂಚಿತರಾಗಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಉದಾಹರಣೆಗೆ ನನ್ನ ಭಾಗ ತಗೊಂಡಾಗ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಹೋಲಿಕೆ ಮಾಡಿದಾಗ ಮೂರು ಜಿಲ್ಲೆಗಳಿರ್ತಕ್ಕಂಥ ಏಕೈಕ ಒಬ್ಬ ಬಲಗೈ ಸಮುದಾಯದ ಶಾಸಕ ನಾನು, ಹಿರಿಯ ಶಾಸಕ ಬೇರೆ.
ಹೌದು, ಅದು ಹಿರಿಯ ಶಾಸಕರು ಬೇರೆ,
ನಮ್ಮಂಥವ್ರನ್ನೇ ಗಮನ ತಗೊಂಡಿಲ್ಲ ಅಂದಮೇಲೆ ಸಹಜವಾಗಿ ಜನ ಬೇಸರ ಪಡ್ತಾರೆ.
ನಿಮ್ಮ ವಿರುದ್ಧ ಪಿತೂರಾಗಿತ್ತು, ಆದರೂ ಕೂಡ ನೀವು ಗೆದ್ದು ಬಂದಿದ್ದೀರಾ.
ನನ್ನ ವಿರುದ್ಧ BJP ಕ್ಯಾಂಡಿಡೇಟ್ನ ವಿತರಣೆ ಮಾಡಿಸ್ಬಿಟ್ರು, ಆದರೂ ಕೂಡ ಜನರ ಆಶೀರ್ವಾದ ಇದೆ.
ಹೌದು. ಓಕೆ, ಎಷ್ಟು ಜನ ಸಚಿವರನ್ನ ಕೈ ಬಿಡ್ಬೇಕನ್ಸುತ್ತೆ ಸರ್? ಪಕ್ಷದ ಹಿತದೃಷ್ಟಿ ಅಥವಾ ಪಕ್ಷದ ಒಳ್ಳೆ ದೃಷ್ಟಿಯಿಂದ ನೀವು?
ಅಲ್ಲ, ಬಿಡಬೇಕು, ಒಂದು 10 ಜನ ಬಿಡಬೇಕು.
ಹ್ಞೂ
ಕೆಲವರೆಲ್ಲ ಏನು ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ, ಅವ್ರನ್ನ ಬಿಟ್ಟು ಕೆಲಸ ಮಾಡಿದ್ರೆ ಪಕ್ಷ ಕಟ್ಟಬೇಕು, ಜನಸಾಮಾನ್ಯರು ಇರಬೇಕು, ಸರ್ಕಾರದ ಯೋಜನೆ ತಲುಪಿಸಬೇಕು ಅನ್ನೋ ಇಚ್ಛಾಶಕ್ತಿ ಕೊಟ್ಟರೆ ಬಹುಶಃ ಪಕ್ಷಕ್ಕೆ ಒಳ್ಳೆಯದು ಅಂತ. ಜೊತೆಗೆ ಮುಖ್ಯಮಂತ್ರಿಗಳು ಕೂಡ ಒಂದು ಬೆನ್ನೆಲುಬಾಗಿರ್ತಾರೆ.
ಓಕೆ.
ಒಬ್ಬರು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಮುಖ್ಯಮಂತ್ರಿ ಒಬ್ಬರೇ ಮಾಡೋಕ್ಕೆ ಸಾಧ್ಯ ಇಲ್ಲ. ಎಲ್ಲ ಸಚಿವರು ಕೂಡ ಈ ಸಮಾಜದ ಜನರ ಕಷ್ಟಗಳು ಹತ್ಕೊಂಡು ಕೆಲಸ ಮಾಡಿದ್ರೆ ಮಾತ್ರ ಮುಖ್ಯಮಂತ್ರಿಗಳಿಗೆ ಗೌರವ ಬರ್ತದೆ.
ಒಂದಷ್ಟು ಸಚಿವರೇನು ಅಸಡ್ಡೆ ತೋರ್ತಾ ಇದ್ರೆ ಯಾವ ರೀತಿ ಸರ್? ನೀವೇನು ಹೋದ್ರೆ ಕೆಲಸ ಮಾಡ್ಕೊಡ್ತಾ ಇಲ್ವಾ, ನೀವು ಮಾತಾಡ್ಸ್ತಾ ಇಲ್ವಾ?
ನೋಡಿ, ಕೆಲವರು ಕೆಲಸ ಮಾಡ್ಕೊಡೋದಿಲ್ಲ, ಕೆಲವರು ಇಚ್ಛಾಶಕ್ತಿ ಇಲ್ಲ, ಕೆಲವರಿಗೆ ಒಂಥರ ಈ ನಿರ್ಲಕ್ಷ್ಯ ಧೋರಣೆ.
ನಿಮ್ಗೆ ಅನುಭವ ಆಗಿದೆಯಾ ಅದು?
ಭಾಳಷ್ಟು ಅನುಭವ ಆಗಿದೆ,
ಹಾಂ, ನಿಮ್ಮ ಹಿರಿಯ ಶಾಸಕರಿಗೇನೆ
ಧಾರಾಳವಾಗಿ ಅನುಭವ ಆಗಿದೆ.
ಒಂದು ಅನುಭವ ಹೇಳೋದಾದ್ರೆ ಸರ್?
ಬೇಡ, ಈಗ ಹೇಳೋದು ತಪ್ಪಾಗುತ್ತೆ, ಅಸೆಂಬ್ಲಿಯಲ್ಲಿ ಮಾತಾಡ್ತೀನಿ.
ಓಕೆ Okay sir. ವೀಕ್ಷಕರೇ, ಇದು ನಾರಾಯಣಸ್ವಾಮಿ ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಗಳ ಬದಲಾವಣೆ ಇಲ್ಲ, ಜೊತೆಗೆ 90%ಕ್ಕೂ ಎಷ್ಟು ಜನ ಶಾಸಕರು siddaramaiah ಪರವಾಗಿರುವಂಥದ್ದು ಅಂತ ಹೇಳಿರುವಂಥದ್ದು, ಜೊತೆಗೆ ಅಸಮರ್ಥ ಸಚಿವರನ್ನ ಕೈ ಬಿಡಬೇಕು ಅಂತ ಆಗ್ರಹವನ್ನು ವ್ಯಕ್ತಪಡಿಸಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.